Hi friends, welcome to my YouTube channel. ಈಗ ಪ್ರೆಸೆಂಟು ನನಗೆ ತೋರಿಸ್ತಾ ಇರೋದು ಬಂದು ನಮ್ಮೂರಿಂದ ಚನ್ನರಾಯಪಟ್ಟಣ ಬಂದಿದ್ದೀವಿ. ಈಗ ಸದ್ಯಕ್ಕೆ ಚನ್ನರಾಯಪಟ್ಟಣದಲ್ಲಿ ಇದ್ದೀವಿ. ಇಲ್ಲಿಂದ ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತಂದರೆ, ನಾವು ಹೊರಡ್ತಾ ಇರೋದು ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ. ಇವಾಗ ಈ ವೀಕೆಂಡು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಮೇಲುಕೋಟೆಗೆ ಹೋಗಬೇಕು ಅಂತ. ಸೊ ಮಕ್ಳಿಗೂ ಎಲ್ಲರಿಗೂ ರಜಾ ಇದರಿಂದ ಮೇಲುಕೋಟೆ ಕರ್ಕೊಂಡು ಹೋಗೋಣ, ಒಳ್ಳೆ ವೀಕೆಂಡ್ ಸ್ಪಾಟ್ ಆಗುತ್ತೆ ಅಂತ ನಾವು ಕರ್ಕೊಂಡು ಹೋದ್ವಿ. ಅಲ್ಲಿ ಕಾಣ್ತಾ ಇರೋದೇ ನೋಡಿ ಚಲುವನಾರಾಯಣ ಸ್ವಾಮಿ ದೇವಸ್ಥಾನ. ಆಲ್ಮೋಸ್ಟ್ ನಿಯರ್ ಬೈ ರೀಚ್ ಆಗಿದ್ದೀವಿ, ಇನ್ನು ನಾವು ಹತ್ತಬೇಕು. ಎಂಟ್ರಿ ಕೊಡ್ತಾ ಇದ್ದಂಗೆ ನಮಗೆ ಕಾಣಿಸೋದೇ ರಾಯರ ಒಂದು ದೇವಸ್ಥಾನ ಇದೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಸೊ ಅದನ್ನು ನೋಡಿಕೊಂಡು ನಾವು ಮುಂದೆ ಸಾಗ್ತಾ ಇದ್ದೀವಿ. ಸೊ ಮೇಲ್ಕೋಟೆ ಬಗ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ದೇವಸ್ಥಾನ ಎಷ್ಟು ವಿಶಿಷ್ಟನೋ ಹಾಗೆ ಶೂಟಿಂಗ್ ಸ್ಪಾಟ್ ಕೂಡ ಅಷ್ಟೇ ವಿಶಿಷ್ಟ. ನೀವು ತುಂಬ ಫಿಲಮ್ಗಳಲ್ಲಿ ನೋಡಿರ್ಬೋದು ಆ ಒಂದು ಸ್ಪಾಟ್, ಸಿಂಹಾದ್ರಿಯ ಸಿಂಹದಲ್ಲಿ ತೀರ್ಪು ಕೊಡೋ ಅಂಥ ಒಂದು ಸ್ಪಾಟ್ ಆಗಿರ್ಬೋದು, ಮತ್ತು ರಾಮಾಚಾರಿ ಪಿಕ್ಚರಲ್ಲಿ ಒಂದು ಸಾಂಗ್ ಕ ಶೂಟ್ ಮಾಡಿರುವಂಥ ಒಂದು ಪ್ಲೇಸ್ ಕೂಡ ಮೇಲುಕೋಟೆನೇ. ಈಗ ನೀವು ನೋಡ್ತಾ ಇರೋದು ಮೇಲುಕೋಟೆಯಲ್ಲಿರುವಂತಹ ಕಲ್ಯಾಣಿ. ತುಂಬಾ ಚೆನ್ನಾಗಿದೆ ಇದು ಕಲ್ಯಾಣಿ. ಕಲ್ಯಾಣಿಯನ್ನು ನೋಡಿಕೊಂಡು ನಾವು ಈಗ ಬೆಟ್ಟ ಹತ್ತಬೇಕು. ಬೆಟ್ಟ ಹತ್ತಿದ್ರೇ ನಮಗೆ ಆ ಒಂದು ಶೂಟಿಂಗ್ ಸ್ಪಾಟ್ ಸಿಗೋದು. ತುಂಬಾ ಕಷ್ಟ ಬೆಟ್ಟ ಹತ್ತೋದು, ಇರುಸು ಮುರುಸಾದಂತಹ ದಾರಿ. ಆ ದಾರಿಯನ್ನು ನಾವು ನನ್ನ ವೀಕ್ಷಕರಿಗೋಸ್ಕರ ತೋರಿಸ್ಲೇಬೇಕು ಅಂತ ಬೆಟ್ಟನ ಹತ್ತಿದ್ವಿ. ನೋಡಿ, ಇವಾಗ ನಾವು ಹೋಗ್ತಾ ಇದ್ದೀವಿ ಎಲ್ಲಿಗೆ ಅಂತಂದರೆ ಆ ಒಂದು ಶೂಟಿಂಗ್ ಸ್ಪಾಟ್. ನಿಮಗೆ ಎರಡು ದೊಡ್ಡ ಕಂಬಗಳ ಮಧ್ಯದಲ್ಲಿ ವಿಷ್ಣುವರ್ಧನ್ ಸರ್ ಕೂತ್ಕೊಂಡು ಒಂದು ತೀರ್ಪನ್ನು ಕೊಟ್ರಲ್ಲ, ಇದು ಅದೇ ಸ್ಪಾಟ್. ಇದು ಅದೇ ಸ್ಪಾಟ್ ನೀವು ನೋಡ್ತಾ ಇರೋದು. ಇವಾಗ ಕಾಣಿಸುತ್ತೆ ನಿಮಗೆ ಆ ಒಂದು ಸ್ಪಾಟು. ನೋಡ್ತಾ ಇದ್ದೀರಲ್ವಾ, ಎರಡು ದೊಡ್ಡ ಕಂಬಗಳು. ಇದ್ರ ಮುಂದೆನೇ ವಿಷ್ಣುವರ್ಧನ್ ಅವರು ಸಿಂಹಾದ್ರಿಯ ಸಿಂಹದಲ್ಲಿ ತೀರ್ಪನ್ನು ಕೊಡುವಂತಹ ಸೀನು. ಸೊ ನಾವು ಈ ಒಂದು ಪ್ಲೇಸನ್ನು ನೋಡಿಕೊಂಡು ಮುಂದೆ ಸಾಗಿದ್ದೆ ನಾವು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ತುಂಬಾ ಮೆಟ್ಲುಗಳಿದೆ, ಆ ಮೆಟ್ಲುಗಳು ಹತ್ಕೊಂಡು ಹೋಗಬೇಕು. ಸೊ ನಾವು ಕಲ್ಯಾಣಿಯನ್ನು ಆಗಲೇ ನೀವು ನೋಡಿದ್ರಲ್ಲ, ಇದು ಕಲ್ಯಾಣಿಗೆ ಹೋಗೋ ದಾರಿ. ಆ ದಾರಿಯಿಂದ ಮತ್ತೆ ನಾವು ಬೆಟ್ಟದ ಮೇಲೆ ಹತ್ತಬೇಕು. ಇವಾಗ ಈಗ ಬೆಟ್ಟದ ಮೇಲೆ ಹತ್ತಾ ಇದ್ದೀವಿ. ಬನ್ನಿ ಬೆಟ್ಟ ಹತ್ತೋಣ.
ಹಾಂ, ಸೊ ಇದಾಗಿತ್ತು ನಮ್ಮ ಇವತ್ತಿನ ಮೇಲುಕೋಟೆಯ ಒಂದು ವ್ಲಾಗು. ತುಂಬ ಬೆಟ್ಟ ಹತ್ತಿ ಸುಸ್ತಾಗಿತ್ತು. ಅದೇ ಸುಸ್ತಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಬೆಟ್ಟವನ್ನು ಇಳಿದ್ವಿ. ಇಳಿದು ತದನಂತರ ನಮ್ಮ ಮನೆಗೆ ಹೋದ್ವಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತಾ, ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ, ಬಾಯ್.